ಪುರಸಭೆಯ ಸದಸ್ಯರುಗಳೇ, ಎಲ್ಲ ತಾಲೂಕಾ ಅಧಿಕಾರಿಗಳೇ, ಆಗಮಿಸಿರುವಂಥ ಹೆಚ್ಚಿನ ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿರುವಂಥ ತಾಲೂಕಾ ಮಟ್ಟದ ಎಲ್ಲ ಶಿಕ್ಷಕ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಮೊದಲಿಗೆ ಕೋರಿ, ಇವತ್ತಿನ ದಿನ ಸೆಪ್ಟೆಂಬರ್ ಐದು ಬಹಳಷ್ಟು ಒಂದು ವಿಶೇಷವಾದಂಥ ದಿನ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಇಡೀ ದೇಶದಲ್ಲೇ ಎಲ್ಲ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಒಂದು ಗೌರವ ಸಮರ್ಪಣೆಯನ್ನು ನೀಡುವಂಥ ದಿನ. ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ನಗರದಲ್ಲಿ, ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದ, ವೈಭವದಿಂದ, ಬಹಳಷ್ಟು ಉತ್ಸುಕರಾಗಿ ಎಲ್ಲ ಶಿಕ್ಷಕರು ಸೇರಿ ಒಂದು ಅತ್ಯಂತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದ್ದು ನಿಜಕ್ಕೂ ಬಹಳಷ್ಟು ಸಂತೋಷದ ವಿಷಯ. ಸೆಪ್ಟೆಂಬರ್ ಐದನೇ ತಾರೀಕು ಮಾಡುವ ಒಂದು ಉದ್ದೇಶ ನಮ್ಮ ಭಾರತದ ಎರಡನೆಯ ರಾಷ್ಟ್ರಪತಿಯಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ಅರವತ್ತೇಳರ ಅವಧಿಯಲ್ಲಿ ಇದು ನಮ್ಮ ದೇಶದ ರಾಷ್ಟ್ರಪತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಿಯನ್ನ ಮಾಡಿದಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಇದೊಂದು ಬಹಳಷ್ಟು ಒಂದು ವಿಶೇಷವಾದ ಒಂದು ದಿನ. ಇವತ್ತು ತಂದೆ ತಾಯಿಗಳು ಕೇವಲ ತಮ್ಮ ಮಕ್ಕಳ ಬಗ್ಗೆ ಭವಿಷ್ಯವನ್ನು ಮಾತ್ರ ವಿಚಾರವನ್ನು ಮಾಡಿದರೆ, ಇವತ್ತು ಶಿಕ್ಷಕರು ಶಿಕ್ಷಕಿಯರು ಏನು ತಮ್ಮ ಕೈಯಲ್ಲಿ ಕಲಿತಂತ ಎಲ್ಲ ವಿದ್ಯಾರ್ಥಿಗಳಿಗೆ ತಮ್ಮದೇ ಮಕ್ಕಳಂತೆ ನೋಡಿಕೊಂಡು ಅವರ ಒಂದು ಜೀವನವನ್ನ, ಅವರ ಭವಿಷ್ಯವನ್ನು ರೂಪಿಸಿ ಮಾಡೋ ರೂಪಿಸಿಕೊಳ್ಳುವಂತ ಶಕ್ತಿ ಯಾರಾದ್ರೂ ಕಡೆ ಇದ್ರೆ ಅದು ಶಿಕ್ಷಕರ ಕಡೆ ಇದೆ ಅಂತ ಬಹಳಷ್ಟು ಹೆಮ್ಮೆಯಿಂದ ಈ ಸಂದರ್ಭ ಹೇಳ್ತೇನೆ. ಹೀಗಾಗಿ ನಮ್ಮ ಈ ಬೆಳಗಾವಿ ಜಿಲ್ಲೆಯಲ್ಲಿ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಏನು ಒಂದು C C T V webcasting class room ನಲ್ಲಿ ಅಳವಡಿಸಿದಂತ ಸಂದರ್ಭದಲ್ಲಿ ನಮ್ಮ ಸವದತ್ತಿ ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನವನ್ನ ಐವತ್ತೆಂಟು ಪರ್ಸೆಂಟ್ ಪಡೆದಿದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ನಡೀತಾ ನಡೆಯುವಂತಹ ಈ ಪರೀಕ್ಷೆಯಲ್ಲಿ ಎಲ್ಲ ಈ ಶಿಕ್ಷಕರ ಒಂದು ಮನವಿಯನ್ನ, ಒಂದು ವಿನಂತಿಯನ್ನ ಮಾಡ್ತೇನೆ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನ ಬರಲಿಕ್ಕೆ ತಾವು ಶ್ರಮಿಸಬೇಕಂತ ತಮ್ಮಲ್ಲಿ ನಾನು ಕೂಡ ವಿನಂತಿಯನ್ನ ಮಾಡ್ತೇನೆ. ಏನು ಸರ್ಕಾರದಿಂದ ಏನೋ ಒಂದು ಆಯೋಜನೆ ಮಾಡ್ತಾರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ರ್ಯಾಂಕ್ ಪಡೆದಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಅನ್ನ ಕೊಡಮಾಡ್ತಾರೆ. ಹೀಗಾಗಿ ಅನೇಕ ಸೌಲಭ್ಯಗಳು ಕೂಡ ಸರ್ಕಾರದಿಂದ ಮಾಡ್ತಾ ಬರ್ತಾ ಇದೆ. ಮುಂದಿನ ನಿರ್ಮಾಣಗಳಲ್ಲಿ ಕೂಡ ಇವತ್ತು ನಮ್ಮ ಸವದತ್ತಿ ಮತಕ್ಷೇತ್ರದಲ್ಲಿ ಬಹಳಷ್ಟು ಶಾಲೆಗಳು ದುರಸ್ತಿಗೆ ಬಂದಿದೆ. ಏನು ಮಳೆಯಿಂದಾಗಿ ಬಹಳಷ್ಟು ಹಾನಿ ಉಂಟಾದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಸುಮಾರು ಎರಡು ನೂರು ಶಾಲೆಗಳಿಗೆ ಪ್ರತಿ ಶಾಲೆಗೆ ಎರಡು ಲಕ್ಷ ರೂಪಾಯಿಗಳ ಒಂದು ರಿನೋವೇಷನ್, ಒಂದು ದುರಸ್ತಿಗಾಗಿ ಸ್ಯಾಂಕ್ಷನ್ ಕೂಡ ನಾವು ಮಾಡಿಸಿದ್ವಿ. ಯಾವ ಶಾಲೆಯಲ್ಲಿ ಬಹಳಷ್ಟು ಏನು ದುರಸ್ತಿಗೆ ಬಂದ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಐವತ್ತು ಶಾಲೆಗಳಿಗೆ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಒಂದು ಅತ್ಯುತ್ತಮವಾದಂತಹ ಸ್ಮಾರ್ಟ್ ಕ್ಲಾಸ್ ಅನ್ನು ರೂಪಿಸಿಕೊಳ್ಳುವಂಥ ಕೆಲಸವನ್ನ ನಾವು ಶಿಕ್ಷಣಕ್ಕೆ ಖಂಡಿತವಾಗ್ಲೂ ಮುಂದಿನ ದಿನಮಾನದಲ್ಲಿ ಮಾಡ್ತೀನಿ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಜೊತೆಗೆ ಏನು ಪ್ರತಿಯೊಂದು ಶಾಲೆಯಲ್ಲಿ, ಕೆಲವೊಂದು ಶಾಲೆಯಲ್ಲಿ ಕುಡಿಯುವ ನೀರಿನ ಬಹಳಷ್ಟು ತೊಂದರೆ ಇರುವಂತ ಕೇಳಿದಂತ ಸಂದರ್ಭದಲ್ಲಿ ಪ್ರತಿಯೊಂದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನವನ್ನು ಏನು ನಮಗೆ ಅಕ್ಟೋಬರ್ನಲ್ಲಿ ಬರುತ್ತಿದೆ, ಅದರಿಂದ ಪ್ರತಿಯೊಂದು ಶಾಲೆಗೆ ಒಂದು ಆರ್ ಒ ಪ್ಲಾಂಟ್ ಅನ್ನು ಹಾಕಿಸ್ಬೇಕು ಅನ್ನುವಂಥ ಕನಸು ನನಗಿದೆ. ಅದನ್ನ ಪ್ರತಿ ಶಾಲೆಗೆ ಒಂದು ಆರ್ ಒ ಪ್ಲಾಂಟ್ ಅನ್ನು ಕೂಡ ಕೊಡಮಾಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಬಯಸಿ, ಇವತ್ತು ಇವತ್ತು ನಮ್ಮ ಶಿಕ್ಷಣ ಕ್ಷೇತ್ರ.